ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಡುಗೆ ಮನೇಲಿ ಈ ಒಂದು ತಪ್ಪು ಮಾಡಬೇಡಿ, ಹಗಲು ರಾತ್ರಿ ದುಡಿದ್ರೂ ಸಾಲ ತೀರೋದಿಲ್ಲ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಸಾಲ ಅನ್ನೋದಿದ್ರೆ ರಾತ್ರಿ ನಿದ್ದೆ ಬರೋಲ್ಲ, ಊಟ ರುಚಿಸೋಲ್ಲ, ಮನಸ್ಸಿಗೆ ನೆಮ್ಮದಿ ಇರೋಲ್ಲ. ಸಾಲ ತೀರಿಸಿ ಯಾವಾಗ ಋಣಮುಕ್ತರಾಗ್ತೀವಿ ಅಂತ ಮನಸ್ಸು ಸಾವಿರ ಸಲ ಹೇಳ್ತಾನೇ ಇರುತ್ತೆ. ಸಾಲ ತೀರ್ಸೋದಕ್ಕೆ ಕಷ್ಟಪಟ್ಟು ಕೆಲಸ ಕೂಡ ಮಾಡ್ತೀವಿ, ಇದೆಲ್ಲ ಸರಿ. ಆದ್ರೆ ಸಾಲ ತೀರದೇ ಇರೋದಕ್ಕೆ ಒಂದು ಕಾರಣ ನಿಮ್ಮ ಅಡುಗೆ ಮನೆಯಲ್ಲಿಯೇ ಇದೆ ಅಂತಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಹೌದು, ನೀವು ಅಡುಗೆ ಮನೆಯಲ್ಲಿ ಮಾಡೋ ಒಂದು ಸಣ್ಣ ತಪ್ಪು ಸಾಲ ತೀರದೇ ಇರೋ ರೀತಿ ಮಾಡ್ಬಿಡತ್ತೆ. ಆ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಡುಗೆ ಮನೆಯಲ್ಲಿ ಸುಮಾರು ಜನ ಮಾಡೋ ಈ ತಪ್ಪುಗಳು ಮಾತೆ ಮಹಾಲಕ್ಷ್ಮಿಗೆ ಇಷ್ಟ ಆಗೋದಿಲ್ವಂತೆ. ಇದೇ ಕಾರಣಕ್ಕೆ ಹಣಕಾಸಿನ ಸಮಸ್ಯೆಗಳು ಹೆಚ್ಚುತ್ತಾ ಹೋಗುತ್ತವೆ ಮತ್ತು ಸಾಲ ತೀರೋದೇ ಇಲ್ಲ. ಆ ತಪ್ಪುಗಳು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯನಿಗೆ ಸಂಬಂಧಿಸಿದ ತಪ್ಪುಗಳನ್ನ ಅಡುಗೆ ಮನೆಯಲ್ಲಿ ಮಾಡಬಾರದು. ಸೂರ್ಯನನ್ನ ಗ್ರಹಗಳ ಅಧಿಪತಿ ಅಂತಾನೂ ಕರೆಯಲಾಗುತ್ತೆ. ಸೂರ್ಯನ ಅನುಗ್ರಹ ನಿಮ್ಮ ಮನೆಯಲ್ಲಿರಬೇಕು ಅಂತಂದ್ರೆ ತುಪ್ಪ, ಕೇಸರಿ ಈ ಎರಡೂ ವಸ್ತುಗಳು ಅಡುಗೆ ಮನೆಯಲ್ಲಿ ಖಾಲಿಯಾಗದಂತೆ ನೋಡ್ಕೊಳ್ಬೇಕು. ಕೆಂಪು ಮೆಣಸಿನ ಸಂಬಂಧ ಸೂರ್ಯ ಮತ್ತು ಮಂಗಳ ಗ್ರಹದ ಜೊತೆಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ಅಡುಗೆ ಮನೆಯಲ್ಲಿಟ್ಕೊಳ್ಳೋದ್ರಿಂದ ಕಷ್ಟಗಳು ದೂರವಾಗುತ್ತವೆ, ದುರ್ಘಟನೆಗಳು ಸಂಭವಿಸೋಲ್ಲ, ಸಾಲದಿಂದಾನೂ ಮುಕ್ತಿ ಪಡಿಬಹುದು. ಯಾವುದೇ ಕಾರಣಕ್ಕೂ ಕೆಂಪು ಮೆಣಸಿನಕಾಯಿ ಅಡುಗೆ ಮನೆಯಲ್ಲಿ ಖಾಲಿಯಾಗದಂತೆ ನೋಡ್ಕೊಳ್ಳಿ. ಪ್ರತಿ ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ಅಕ್ಕಿ ಅಥವಾ ಅಕ್ಷತೆ ಬಳಕೆ ಕಡ್ಡಾಯವಾಗಿರುತ್ತೆ. ಅಕ್ಕಿ ಬಳಕೆಯಿಂದ ಚಂದ್ರನ ಬಲ ಸಿಗೋದ್ರಿಂದ ಅಕ್ಕಿ ಮನೆಯಲ್ಲಿ ಖಾಲಿಯಾಗದಂತೆ ನೋಡ್ಕೊಳ್ತಾ ಇರಬೇಕು. ಅರ್ಧ ಕೆಜಿ ಒಂದು ಕೆಜಿ ತರೋದ್ರ ಬದಲು ಐದು ಕೆಜಿ ಹತ್ತು ಕೆಜಿ ತಂದಿಟ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಅಕ್ಕಿ ಸಂಪೂರ್ಣವಾಗಿ ಖಾಲಿಯಾಗಬಾರದು. ಹೀಗಾದ್ರೆ ಶುಕ್ರದೋಷ ಬರುವಂತಹ ಸಾಧ್ಯತೆ ಹೆಚ್ಚು. ಮನೆಯಲ್ಲಿ ಅನ್ನವಿದ್ರೆ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ ಸಂಪತ್ತನ್ನ ದಯಪಾಲಿಸ್ತಾಳೆ ಅಂತ ಹೇಳಲಾಗುತ್ತೆ. ಅಕ್ಕಿಯಂತೆ ಅರಿಶಿನವನ್ನು ಕೂಡ ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ಬಳಸಲಾಗುತ್ತೆ.
ಅರಿಶಿಣದ ಬಳಕೆ ಗುರುಗ್ರಹದ ಬಲವನ್ನ ಜಾತಕದಲ್ಲಿ ಬಲಪಡಿಸುತ್ತೆ. ಅರಿಶಿಣ ವಿಷ್ಣುವಿಗೆ ತುಂಬಾ ಪ್ರಿಯವಾಗಿದೆ. ಹಾಗಾಗಿ ಅರಿಶಿಣ ಖಾಲಿಯಾಗದಂತೆ ಎಚ್ಚರಿಕೆ ವಹಿಸಬೇಕು. ಅರಿಶಿಣ ಖಾಲಿಯಾಗೋದ್ರಿಂದ ಮಕ್ಕಳ ಕಲಿಕೆಯ ಮೇಲೆ ನೇರ ದುಷ್ಪರಿಣಾಮ ಬೀರುತ್ತೆ. ಅಲ್ಲದೆ ಮನೇಲಿ ಶುಭ ಕಾರ್ಯಗಳು ನಡೆಯೋದ್ರಲ್ಲಿ ವಿಳಂಬ ಆಗುತ್ತೆ. ವಾಸ್ತುಶಾಸ್ತ್ರದಲ್ಲಿ ಉಪ್ಪಿಗೆ ಬಹಳ ಮಹತ್ವ ಇದೆ. ಉಪ್ಪಿಲ್ಲದೆ ಆಹಾರ ಹೇಗೆ ಅಪೂರ್ಣವಾಗಿರುತ್ತೋ ಅಡುಗೆ ಕೂಡ ಅಪೂರ್ಣವೇ. ಉಪ್ಪು ಯಾವಾಗ್ಲೂ ಅಡುಗೆ ಮನೆಯಲ್ಲಿ ಇರಲೇಬೇಕು. ಇನ್ನೇನು ಉಪ್ಪು ಖಾಲಿ ಆಗ್ತಾ ಇದೆ ಅನ್ನುವಷ್ಟರಲ್ಲಿ ಕೆಲವು ಉಪ್ಪಿನ ಪಾಕೆಟ್ಗಳನ್ನ ಮುಂಚಿತವಾಗಿ ತಂದಿಡಿ. ಒಂದ್ ವೇಳೆ ಅಡುಗೆ ಮನೆಯಲ್ಲಿ ಉಪ್ಪು ಸಂಪೂರ್ಣವಾಗಿ ಖಾಲಿಯಾದ್ರೆ ನಕಾರಾತ್ಮಕತೆ ಹೆಚ್ಚುತ್ತೆ, ಸಾಲ ತೀರೋದಿಲ್ಲ, ವಾಸ್ತುದೋಷ ಉಂಟಾಗುತ್ತೆ, ಆರ್ಥಿಕ ಪರಿಸ್ಥಿತಿಯೂ ಕೂಡ ಹದಗೆಡುತ್ತೆ. ಸಕ್ಕರೆ, ತೊಗರಿಬೇಳೆ ಇವು ಮಂಗಳನಿಗೆ ಸಂಬಂಧ ಪಡೋದ್ರಿಂದ ಇವನ್ನು ಕೂಡ ಖಾಲಿಯಾಗದಂತೆ ಎಚ್ಚರ ವಹಿಸಬೇಕು. ಮಸಾಲೆ ಪದಾರ್ಥಗಳು ಖಾಲಿಯಾಗದಂತೆ ನೋಡ್ಕೊಳ್ಳಿ. ಒಂದ್ ವೇಳೆ ಮಸಾಲೆ ಪದಾರ್ಥ ಖಾಲಿಯಾದ್ರೆ ಆ ಜಾಗದಲ್ಲಿ ಬೆಲ್ಲ ಇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಸಾಸಿವೆ ಎಣ್ಣೆಯು ಶನಿದೇವರಿಗೆ ಸಂಬಂಧಿಸಿದೆ ಅಂತ ನಂಬಲಾಗಿದೆ. ಅಡುಗೆ ಮನೆಯಲ್ಲಿ ಸಾಸಿವೆ ಎಣ್ಣೆ ಖಾಲಿಯಾದ್ರೆ ಶನಿಯು ಕೋಪಗೊಳ್ತಾನೆ. ಸಾಸಿವೆ ಎಣ್ಣೆಯನ್ನ ಮನೆಯಲ್ಲಿ ಖಾಲಿಯಾಗದಿರುವ ಹಾಗೆ ನೋಡ್ಕೊಳ್ಬೇಕು. ಸಾಧ್ಯವಾದ್ರೆ ಪ್ರತಿ ಶನಿವಾರ ಈ ಎಣ್ಣೆಯನ್ನ ದಾನ ಮಾಡೋದು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಈ ಎಣ್ಣೆ ಅಕಸ್ಮಾತ್ ಮನೆಯಲ್ಲಿ ಖಾಲಿಯಾದ್ರೆ ಅದು ಶನಿಯನ್ನ ದುರ್ಬಲಗೊಳಿಸಿ ಮನೆಯಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ವೃದ್ಧಿಸುತ್ತೆ. ಮನೆಯಲ್ಲಿರುವಂತಹ ನೀರಿನ ಪಾತ್ರೆಗಳು ನಮ್ಮ ಸಮೃದ್ಧಿಯನ್ನ ಸಂಕೇತಿಸುತ್ತವೆ. ಹಾಗಾಗಿ ಎಂದಿಗೂ ಅದನ್ನ ಖಾಲಿ ಬಿಡಬಾರದು. ನೀರಿನಿಂದ ತುಂಬಿದ ಪಾತ್ರೆಗಳು ಬಹಳ ಮಂಗಳಕರ. ನೀರು ತುಂಬುವ ಪಾತ್ರೆಗಳನ್ನ ಖಾಲಿ ಇಡೋದು ಒಳ್ಳೆಯದಲ್ಲ. ಇದು ಆರ್ಥಿಕ ಸಂಕಷ್ಟ ಮತ್ತು ಅಪಪ್ರಚಾರಕ್ಕೂ ಕಾರಣವಾಗುತ್ತೆ. ಧನಿಯಾ, ಪುದೀನ ಇವು ಬುಧಗ್ರಹಕ್ಕೆ ಸಂಬಂಧಿಸಿರೋದ್ರಿಂದ ಇದು ನಿಮ್ಮ ಕರಿಯರ್, ಕೆಲಸದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಇದನ್ನ ಆದಷ್ಟು ಅಡುಗೆ ಮನೆಯಲ್ಲಿರೋ ತರ ನೋಡ್ಕೊಳ್ಳಿ. ಒಲೆಯ ಮೇಲೆ ಏನನ್ನೂ ಮಾಡದೇ ಇದ್ದಾಗ್ಲೂ ಒಲೆಯ ಮೇಲೆ ಪಾತ್ರೆಗಳನ್ನ ಇಡೋದು ಅನೇಕರಿಗೆ ಅಭ್ಯಾಸ. ನೀವು ಅಡುಗೆ ಮಾಡದೇ ಇದ್ರೆ ಒಲೆಯ ಮೇಲೆ ಪಾತ್ರೆಗಳನ್ನ ಖಾಲಿ ಇಡಬೇಡಿ. ಒಲೆಯ ಮೇಲೆ ಖಾಲಿ ಪಾತ್ರೆಗಳನ್ನ ಇಡೋದು ನಿಮ್ಮ ಹಣಕಾಸಿನ ಬಜೆಟ್ ಅನ್ನ ಹಾಳು ಮಾಡುತ್ತೆ. ಯಾವುದೇ ಕಾರಣವಿಲ್ಲದೆ ವೆಚ್ಚಗಳು ಸೃಷ್ಟಿಯಾಗುತ್ತವೆ ಮತ್ತು ಈ ಕಾರಣದಿಂದ ಅಸಮಾಧಾನ ಮನೆ ಮಾಡುತ್ತೆ.